ಅಷ್ಟಕ್ಕೂ ಪಶ್ಚಿಮ ಬಂಗಾಳಕ್ಕೆ ನೀಡಬೇಕಾಗಿದ್ದಂತಹ ಏಳು ಸಾವಿರ ಕೋಟಿ ರೂಪಾಯಿ ತಡೆ ಹಿಡಿಯೋದ್ರ ಹಿಂದಿನ ಅಸಲಿ ಕಾರಣ ಗೊತ್ತಾದ್ರೆ ನಿಮಗೆ ಅಚ್ಚರಿಯಾಗದೇ ಇರಲ್ಲ. ರೇಷನ್ ಅಂಗಡಿಗಳಲ್ಲಿ ಪ್ರಧಾನಿ ಭಾವಚಿತ್ರ ಮತ್ತು ರಾಷ್ಟ್ರೀಯ ಆಹಾರ ಭದ್ರತಾ ಕಾಯ್ದೆ ಅಂದ್ರೆ ಎನ್ ಎಫ್ ಎಸ್ ಎ ಲಾಂಛನ ಇರುವಂತಹ ಫ್ಲೆಕ್ಸ್ಗಳನ್ನ ಪ್ರದರ್ಶನ ಮಾಡಿಲ್ಲ ಅನ್ನೋದು ಹಣ ಬಿಡುಗಡೆಯನ್ನ ತಡೆ ಹಿಡಿದಿರೋದಕ್ಕೆ ಕಾರಣ. ಹೇಗಿದೆ ನೋಡಿ ಈ ರಾಜಕಾರಣ. ಮಮತಾ ಬ್ಯಾನರ್ಜಿ ಸರ್ಕಾರ ರಾಷ್ಟ್ರೀಯ ಆಹಾರ ಭದ್ರತಾ ಕಾಯ್ದೆ ಅಂದ್ರೆ ಎನ್ ಎಫ್ ಎಸ್ ಎ ಲಾಂಛನ ಮತ್ತು ಪ್ರಧಾನಿ ನರೇಂದ್ರ ಮೋದಿ ಫೋಟೋಗಳಿರುವಂತಹ ಫಲಕಗಳನ್ನ ಮತ್ತು ಫ್ಲೆಕ್ಸ್ಗಳನ್ನ ಇನ್ನೂ ಹಾಕಿಲ್ಲ. ಹಾಗಾಗಿ ಕೇಂದ್ರದ ಯೋಜನೆಗಳಿಗೆ ಭತ್ತ ಖರೀದಿಸಲು ರಾಜ್ಯ ಸರ್ಕಾರಕ್ಕೆ ಏಳು ಸಾವಿರ ಕೋಟಿ ರೂಪಾಯಿ ಬಿಡುಗಡೆ ಮಾಡೋದನ್ನ ಈಗ ಕೇಂದ್ರ ತಡೆ ಹಿಡಿದಿದೆ ಅಂತ ವರದಿಗಳು ಹೇಳ್ತಾ ಇವೆ. ಕೇಂದ್ರ ಸರ್ಕಾರದ ನಿಲುವಿನಿಂದಾಗಿ ಪ್ರಸಕ್ತ ಹಣಕಾಸು ವರ್ಷದಲ್ಲಿ ಪಶ್ಚಿಮ ಬಂಗಾಳದ ಭತ್ತದ ಸಂಗ್ರಹಣೆ ಮೇಲೆ ಗಂಭೀರ ಪರಿಣಾಮ ಬೀರಬಹುದು ಅಂತ ರಾಜ್ಯ ಸರ್ಕಾರಿ ಅಧಿಕಾರಿಗಳು ಆತಂಕವನ್ನು ವ್ಯಕ್ತಪಡಿಸಿದ್ದಾರೆ. ಈ ಹಣಕಾಸು ವರ್ಷದಲ್ಲಿ ಎನ್ ಎಫ್ ಎಸ್ ಎ ಯೋಜನೆಗಳಿಗಾಗಿ ಬಂಗಾಳ ಸರ್ಕಾರ ಈಗಾಗಲೇ ಎಂಟು ಪಾಯಿಂಟ್ ಐದು ಎರಡು ಲಕ್ಷ ಟನ್ ಅಕ್ಕಿಯನ್ನ ಸಂಗ್ರಹ ಮಾಡಿದೆ. ವಾರ್ಷಿಕ ಗುರಿ ಎಪ್ಪತ್ತು ಲಕ್ಷ ಟನ್. ಕೇಂದ್ರ ಪಾಲ್ ಸೇರಿದಂತೆ ಇಪ್ಪತ್ತೆರಡು ಲಕ್ಷ ಟನ್ ಭತ್ತವನ್ನಷ್ಟೇ ಈವರೆಗೆ ಸಂಗ್ರಹಿಸಲಾಗಿದೆ. ಖಾರಿಫ್ ಹಂಗಾಮಿನಲ್ಲಿ ಎಪ್ಪತ್ತು ಲಕ್ಷ ಟನ್ ವಾರ್ಷಿಕ ಗುರಿಯಲ್ಲಿ ಶೇಕಡ ಎಂಬತ್ತರಷ್ಟು ಸಂಗ್ರಹಿಸುವ ಗುರಿ ಇದ್ದು, ಕೇಂದ್ರದ ಮರುಪಾವತಿ ಸ್ಥಗಿತಗೊಳಿಸಿರೋದ್ರಿಂದ ಹಾಲಿ ಖಾರಿಫ್ ಋತುವಿನಲ್ಲಿ ಭತ್ತ ಸಂಗ್ರಹಣೆಯ ಮೇಲೆ ತಕ್ಷಣದ ಪರಿಣಾಮ ಬೀರುತ್ತೆ ಅನ್ನುವಂಥ ಆತಂಕ ವ್ಯಕ್ತ ಆಗಿದೆ. ಹೇಗೆ ಮೋದಿ ಸರ್ಕಾರ ಚುನಾವಣೆ ಹತ್ತಿರ ಬರುತ್ತಲೇ ಬಿಜೆಪಿಯೇತರ ಸರ್ಕಾರಗಳಿರುವಂತಹ ರಾಜ್ಯಗಳನ್ನ ಬೇರೆ ಬೇರೆ ತರದ ಸಂಕಷ್ಟಕ್ಕೆ ತಳ್ಳುತ್ತದೆ ಅನ್ನೋದಕ್ಕೂ ಕೂಡ ಇದು ಉದಾಹರಣೆ. ಈಗಾಗಲೇ ಬಂದಿರುವಂತಹ ತನಿಖಾ ವರದಿ ಕೂಡ ಹೇಗೆ ಮೋದಿ ಹಿಡನ್ ಎಜೆಂಡಾಗಳು ಬೇರೆ ಬೇರೆ ಸಂಸ್ಥೆಗಳ ಮೂಲಕ ವ್ಯಕ್ತವಾಗ್ತಾ ಇದೆ ಅನ್ನೋದನ್ನೇ ಬಯಲು ಮಾಡಿವೆ. ಮೋದಿ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಪ್ರಧಾನಿಯಾದ ತಕ್ಷಣ ರಾಜ್ಯಗಳಿಗೆ ಹಂಚಿಕೆ ಮಾಡಲಾಗಿದ್ದಂಥ ಹಣಕಾಸುಗಳಲ್ಲಿ ಭಾರಿ ಕಡಿತ ಮಾಡೋದಿಕ್ಕೆ ಹಣಕಾಸು ಆಯೋಗದಿಂದ ತೆರೆಮರೆಯ ಮಾತುಕತೆಗಳನ್ನ ನಡೆಸಿದ್ರು ಅನ್ನೋದನ್ನ ಆ ವರದಿ ಹೇಳಿದೆ. ಆದ್ರೆ ಆಯೋಗದ ಮುಖ್ಯಸ್ಥರು ಪ್ರಧಾನಿ ಪ್ರಸ್ತಾವವನ್ನ ವಿರೋಧಿಸಿದ್ರು ಮತ್ತು ಮೋದಿ ಅವರು ತನ್ನ ಪ್ರಯತ್ನದಿಂದ ಹಿಂದೆ ಸರಿಯುವಂತಾಗಿತ್ತು ಅಂತ ಇತ್ತೀಚೆಗೆ ಬಹಿರಂಗಗೊಂಡಂತಹ ಮಾಹಿತಿಗಳು ತೋರಿಸಿವೆ ಅಂತ ಅಲ್ ಜಜೀರಾ ಡಾಟ್ ಕಾಮ್ ವರದಿ ಮಾಡಿದೆ. ರಾಜ್ಯಗಳ ಪಾಲನ್ನ ಕಡಿತ ಮಾಡೋದಿಕ್ಕೆ ತೆರೆಮರೆಯಲ್ಲಿ ಹೀಗೆ ಪ್ರಯತ್ನಿಸಿದಂತಹ ಮೋದಿ ಸಂಸತ್ತಿನಲ್ಲಿ ಮಾತ್ರ ಹಣಕಾಸು ಆಯೋಗದ ಶಿಫಾರಸುಗಳನ್ನ ಸ್ವಾಗತಿಸೋದಾಗಿ ಸುಳ್ಳು ಹೇಳಿದ್ರು ಅಂತ ಅಲ್ ಜಜೀರಾ ಡಾಟ್ ಕಾಮ್ನಲ್ಲಿನ ಶ್ರೀ ಗಿರೀಶ್ ಜಾಲಿಹಾಳ್ ಹಾಗೂ ನಿತಿನ್ ಸೇಥಿ ಅವರ ವರದಿ ಬಯಲು ಮಾಡಿದೆ.